ವಕೀಲರ ಸಂಘದ ಚುನಾವಣೆ ನಡೆದು ನೂತನ ಅಧ್ಯಕ್ಷರಾಗಿ ಎಂಎಲ್ ಸಂತೋಷ್ ಆಯ್ಕೆ. ಉಪಾಧ್ಯಕ್ಷರಾಗಿ ಎಸ್ಎನ್ ಹನುಮಂತರಾಜು, ಪ್ರಧಾನ ಕಾರ್ಯದರ್ಶಿಯಾಗಿ ಎಂಎಚ್ ಮಂಜುನಾಥ್, ಜಂಟಿ ಕಾರ್ಯದರ್ಶಿಯಾಗಿ ಡಿ ಕೃಷ್ಣಪ್ಪ, ಖಜಾಂಚಿಯಾಗಿ ಕುಮಾರಿ ಅರುಂಧತಿ ವಕೀಲರ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ ಎಂದು ಸಂಘದ ಮಾಜಿ ಅಧ್ಯಕ್ಷ ಬಿಎಲ್ ನಾಗರಾಜು ತಿಳಿಸಿದರು.
ವಕೀಲರ ಸಂಘದ ಪದಾಧಿಕಾರಿಗಳ 2025-26, 26-27ನೇ ಸಾಲಿನ ಚುನಾವಣೆಯಲ್ಲಿ ಈ ದಿನ ಚುನಾವಣೆ ನಡೆದು ಪ್ರತಿಸ್ಪರ್ಧಿಗಳ ಮಧ್ಯೆ ಹೋರಾಟ ಮಾಡಿ ಗೆಲುವಾಗಿರ್ತಕ್ಕಂಥ ಅಧ್ಯಕ್ಷರಾದ ಎಂ.ಎಲ್. ಸಂತೋಷ್ ಅವರೇ ಹಾಗೂ ಉಪಾಧ್ಯಕ್ಷರಾದ ಎಸ್.ಎನ್. ಹನುಮಂತರಾಜು ಅವರೇ, ಪ್ರಧಾನ ಕಾರ್ಯದರ್ಶಿಯಾದ ಎಂ.ಎಚ್. ಮಂಜುನಾಥರವರೇ ಹಾಗೂ ಜಂಟಿ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಡಿ.ಕೆ. ಕೃಷ್ಣಪ್ಪನವರೇ, ಅದೇ ರೀತಿ ಖಜಾಂಚಿಯಾದಂಥ ಶ್ರೀಮತಿ ಶ್ರೀಕುಮಾರಿ ಅರುಂಧತಿಯವರೇ, ಎಲ್ರಿಗೂ ಸಮೇತ ಈ ಒಂದು ಚುನಾವಣೆಯ ಜಯವನ್ನು ಸ್ವೀಕರಿಸಿ ಅದರ ಜಯವನ್ನು ತಾವೆಲ್ಲನೂ ಅನುಭವಿಸ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ನೀವೆಲ್ಲ ಈ ಒಂದು ವಕೀಲರ ಸಂಘಕ್ಕೆ ಹಾಗೂ ನಮ್ಮ ವಕೀಲರಿಗೆ ಯಾವುದೇ ಒಂದು ರೀತಿಯ ಕುಂದುಕೊರತೆಗಳು ಅಥವಾ ಅವಶ್ಯಕತೆ ಬಿದ್ದಲ್ಲಿ ಎಲ್ಲ ಒಂದು ಸಮಸ್ಯೆಗಳ ಪರಿಹಾರಕ್ಕೆ ನೀವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ನಮ್ಮ ವಕೀಲರ ಸಂಘದ ಏಳಿಗೆಗೆ, ಅಭಿವೃದ್ಧಿಗೆ ಶ್ರಮಿಸ್ತೀರಾ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಮ್ಮ ವಕೀಲರ ಸಂಘದ ಸದಸ್ಯರ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಶುಭ ಕಾರ್ಯಕ್ಕೆ ಚಾಲನೆ ನೀಡ್ತಾ ಇದ್ದೀನಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ನೂತನ ಅಧ್ಯಕ್ಷ ಎಂಎಲ್ ಸಂತೋಷ್ ಮಾತನಾಡಿ, ವಕೀಲರಾದ ನಮಗೂ ಬಹಳಷ್ಟು ಸಮಸ್ಯೆಗಳಿವೆ. ಈ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವ ಕೆಲಸವನ್ನ ಮಾಡುತ್ತಾ ವಕೀಲರ ಕ್ಷೇಮಾಭಿವೃದ್ಧಿಗೆ ಶ್ರಮಿಸುವ ಕೆಲಸ ಮಾಡುತ್ತೇನೆ. ನನ್ನ ಮೇಲೆ ಭರವಸೆ ಇಟ್ಟು ಮತ ಹಾಕಿದ ಎಲ್ಲ ನನ್ನ ವೃತ್ತಿ ಬಾಂಧವರಿಗೆ ಧನ್ಯವಾದಗಳು ಎಂದು ತಿಳಿಸಿದರು.
2025 ಮತ್ತು 26ನೇ ಸಾಲು ಹಾಗೂ ಮತ್ತು 26-27ನೇ ಸಾಲಿನ ಒಂದು ಏನು ಅವಧಿಗೆ ನಮ್ಮನ್ನು ಅವಿರೋಧವಾಗಿ ನಮ್ಮ ಏನು ಹಿರಿಯ ಮತ್ತು ಕಿರಿಯ ವಕೀಲರು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತಾ, ಏನು ಈ ದಿನ ನಮ್ಮ ವಕೀಲರ ಸಂಘದಲ್ಲಿ ಏನು ಕುಂದುಕೊರತೆ ಇದೆ, ಅದು ನಮ್ಮ ಏನು ಎಲ್ಲ ನಮ್ಮ ಸ್ನೇಹಿತ ಮಿತ್ರರು ಎಲ್ಲ ಒಗ್ಗೂಡಿಸಿ ಮತ್ತು ಹಿರಿಯ ಮತ್ತು ಕಿರಿಯ ವಕೀಲರ ಸಲಹೆಯಂತೆ ಏನು ನಮ್ಗೆ ಏನು ಇವಾಗ ಏನು ಪೆಂಡಿಂಗ್ ಇದೆ, ನಮ್ಮದು ಅಸೋಸಿಯೇಷನ್ ಬಾರ್ ಕಟ್ಟಬೇಕಾಯಿತು, ಅದು ಅಮೌಂಟ್.
ಈ ಸಂದರ್ಭದಲ್ಲಿ ವಕೀಲರಾದ ಎ.ಎಂ ಕೃಷ್ಣಮೂರ್ತಿ, ಪುಟ್ಟರಾಜಯ್ಯ, ಅನಿಲ್ ಕುಮಾರ್, ಶಿವಕುಮಾರ್, ಸುನೀಲ್, ಎಂಸಿ ಮಲ್ಲಿಕಾರ್ಜುನ್, ಬಿಎಚ್ ನಾಗೇಂದ್ರಪ್ಪ, ಸಂತೋಷ್, ಲಕ್ಷ್ಮಿ, ಶಿಲ್ಪಾ, ಕೆಂಪರಾಜಮ್ಮ, ಬೃಂದಾ, ಮಂಜುಳಾ, ಶಿವರಾಜು, ತಿಮ್ಮೇಶ ಮಧುಸೂದನ್, ಕೆ. ಜೆ. ನಾಗರಾಜು ಡಿ.ಜಿ ತಿಮ್ಮರಾಜು ಎಚ್.ಆರ್. ರಾಮಚಂದ್ರಯ್ಯ ಸೇರಿದಂತೆ ಹಿರಿಯ ಹಾಗೂ ಕಿರಿಯ ವಕೀಲರು ಹಾಜರಿದ್ದರು.